ಏಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಗುರುಪ್ರಸಾದ್, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಚಾಮರಾಜನಗರ ಜಿಲ್ಲೆಯಿಂದ ಮಾತಾಡ್ತಾ ಇದ್ದೀನಿ. ಚಾಮರಾಜನಗರ ಜಿಲ್ಲೆಯ ಎಲ್ಲ ರೈತ ಬಾಂಧವರೇ, ಪ್ರಗತಿಪರ ಸಂಘಟನೆಯವರೇ ಹಾಗೂ ಕಲಾವಿದರೇ, ಕಳೆದ ಬಾರಿ ಬಡ ರೈತರು ಹಾಗೂ ಆಕ್ಸಿಜನ್ ದುರಂತದಲ್ಲಿ ಮೃತಪಟ್ಟ ಕುಟುಂಬದವರು ಕೊಟ್ಟಿದ್ದಂಥ ಮನವಿಗಳನ್ನು ಕಸದ ಬುಟ್ಟಿಗೆ ಹಾಕಿ ದುರಹಂಕಾರದಲ್ಲಿ ಮೆರೆದು ಹೋದಂಥ ಸಿದ್ದರಾಮಯ್ಯ ಹಾಗೂ ಅವರ ಟೀಮ್ನವ್ರಿಗೆ ಬುದ್ಧಿ ಕಲಿಸ್ತಕ್ಕಂಥ ಕಾಲ ನಮಗೆ 10ನೇ ತಾರೀಕು ಬಂದೊದಗಿದೆ. ಮತ್ತೆ ಚಾಮರಾಜನಗರಕ್ಕೆ ಬರ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಈ ಸಾರಿನೂ ಕೂಡ ಜಲಪಾತೋತ್ಸವ ಮಾಡ್ತೀವಿ ಅಂತ ಹೋಗ್ತಾ ಇದ್ದಾರೆ. ಆದರೆ ಕೊಳ್ಳೇಗಾಲದ ಅಕ್ಕಪಕ್ಕ ನೀರು ತುಂಬಿಕೊಂಡು ರೈತರು ಪರದಾಡ್ತಾ ಇದ್ದಾರೆ. ಅವರ ಪರಿಸ್ಥಿತಿಯನ್ನು ನೋಡೋದು ಬಿಟ್ಬಿಟ್ಟು ಇಲ್ಲಿಯ ಸ್ಥಳೀಯ ಕಲಾವಿದರಿಗೂ ಕೂಡ ಅವಕಾಶ ಕೊಡ್ದೇನೆ ಬೇರೆ ಕಡೆಯಿಂದ ಕಲಾವಿದರನ್ನ ಕರ್ಕೊಂಬಂದು ಅಲ್ಲಿ ನಾವು ಜಲಪಾತೋತ್ಸವ ಮಾಡ್ತೀವಿ ಅಂತ ಹೊರಡ್ತಾ ಇದ್ದಾರೆ. ಇದು ಚಾಮರಾಜನಗರ ಜಿಲ್ಲೆಯ ರೈತರು, ಕಲಾವಿದರ ಬಗ್ಗೆ ಇವರು ತೋರಿಸ್ತಾ ಇರ್ತಕ್ಕಂಥ ನಿರ್ಲಕ್ಷ್ಯ ಭಾವನೆಯನ್ನು ಎತ್ತು ತೋರಿಸ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾನು ಎಲ್ಲ ಚಾಮರಾಜನಗರದ ಸ್ವಾಭಿಮಾನಿ ಯುವಕರನ್ನು, ರೈತರನ್ನು, ರೈತ ಮುಖಂಡರನ್ನು, ಪ್ರಗತಿಪರ ಸಂಘಟನೆಯ ಮುಖಂಡರನ್ನು ಮತ್ತು ಕಲಾವಿದರನ್ನು ಕೇಳ್ಕೊತಾ ಇದ್ದೀನಿ. ಸಿದ್ದರಾಮಯ್ಯ ಈ ಸಾರಿ ಬರುವಾಗ ಸಿಕ್ಕ ಸಿಕ್ಕದ ಕಡೆ ಕಪ್ಪು ಬಾವುಟ ಪ್ರದರ್ಶನ ಮಾಡೋದ್ರ ಮುಖಾಂತರ ಅವ್ರಿಗೆ ಚಾಮರಾಜನಗರದಲ್ಲಿ ತೀವ್ರ ಮುಖಭಂಗ ಮಾಡಿ ವಾಪಸ್ ಕಳಿಸ್ಬೇಕು ಅಂತಂತ ನಾನು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಇವರ ದುರಹಂಕಾರದ ಧೋರಣೆ ಇದೇ ರೀತಿ ಮುಂದುವರೆದ್ರೆ ಯಾವ ಕಾರಣಕ್ಕೂ ಇವರು ಚಾಮರಾಜನಗರಕ್ಕೆ ಬಂದಿರತಕ್ಕಂಥ ಕಳಂಕವನ್ನು ತೊಳೆಯಕ್ಕೆ ಬರೋದಿಲ್ಲ, ಚಾಮರಾಜನಗರವನ್ನೇ ತೊಳೆಯಕ್ಕೆ ಬರ್ತಾ ಇದ್ದಾರೆ ಇವರು. ಆದ್ದರಿಂದ ದಯಮಾಡಿ ನಾವೆಲ್ಲರೂ ಕೂಡ ಒಗ್ಗೂಡಬೇಕು, ಎಲ್ಲರೂ ಕೂಡ ಜೊತೆ ಸೇರ್ಕೋಬೇಕು. ಪೊಲೀಸ್ನವ್ರಿಗಾಗಲಿ ಯಾರಿಗಾಗಲಿ ಇನ್ಫಾರ್ಮೇಷನ್ ಇಲ್ಲದೇ ಇರೋ ಥರ ಕಂಡ ಕಂಡಲ್ಲಿ ಅವ್ರಿಗೆ ಕಪ್ಪು ಬಾವುಟವನ್ನು ಹಿಡಿಬೇಕು ಅಂತಂತ ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡ್ಕೋತಾ ಇದ್ದೀನಿ. ಇವರು ಚಾಮರಾಜನಗರ ಜನತೆಗೆ ಮಾಡಿರ್ತಕ್ಕಂಥ ಅವಮಾನಕ್ಕೆ ಪ್ರತೀಕಾರ ತೀರಿಸ್ಕೊಳ್ತಕ್ಕಂಥ ಕಾಲ ನಮಗೀಗ ಬಂದಿದೆ. ಇದನ್ನು ಎಲ್ಲರೂ ಸದ್ಬಳಕೆ ಮಾಡ್ಕೋಬೇಕು ಅಂತಂತ ನಾನು ತಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡ್ಕೋತಾ ಇದ್ದೀನಿ. ನಮಸ್ಕಾರ.